ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶ ಮೇಲೆ ಬಂದಿದೆ. ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ, ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ, ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ, CLP leader ಜೊತೆಯಲ್ಲಿ ಮಾತನಾಡಿದ್ದೇನೆ. ಮತ್ತು ಎಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ಅಥವಾ ನಮ್ಗೆ ಮತ್ತು ಟೈಮ್ ಕಳೀದೆ, ಅನುಕಂಪ ಅಂತೂ ಯಾರೂ ತೋರಿಸೋದಿಲ್ಲ, ನನಗೆ 100% ಗೊತ್ತಿದೆ. ಬಟ್ ಸಮಯ ಕಳೀದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ಮತ್ತು ಟೆರರಿಸ್ಟ್ ಏನಿದ್ದಾರೆ, ಅದು ಪಾಕಿಸ್ತಾನದಲ್ಲೇ ಇರಲಿ, ಇನ್ನೊಂದು ಕಡೆನೇ ಇರಲಿ, ಅವರಿಗೂ ಕೂಡ ಒಂದು ಹೆದರಿಕೆ ಬರ್ತದೆ. ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಶಾ ಅವರಿಗೂ ಹೇಳಿದ್ದೇನೆ, ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ. ಇದು ಅಲ್ಲದೆ ಮತ್ತು ಡೆಲ್ಲಿಗೂ ನಾನು ಮಾತಾಡಿ ಯಾವ ಮುಖಂಡರು ಸರಿ ಮಾತಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ. ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದೆ 11 ಗಂಟೆಗೆ. ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಮತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ. ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ. ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು, ಕಾರಣಾಂತರದಿಂದ ಇಲ್ಲಿ ನನ್ನ ಮಗು ಆಸ್ಪತ್ರೆಯಲ್ಲಿದ್ದ ಕಾರಣ ಇಲ್ಲಿ ಸಕ್ರಾದಲ್ಲಿ ನಾನು ಪ್ರತಿ ವೀಕ್ ಬರ್ತಾ ಇದ್ದೀನಿ ಅವ್ರಿಗೆ ನೋಡೋಕ್ಕೆ ಹಾಗೆ. ಬಟ್ ಇವತ್ತು ಹೋಗಬೇಕಾಗಿತ್ತು, ಇವತ್ತು ನನಗೆ ಆಗಲಿಲ್ಲ, ಬೇಗನೆ ನಾನು ಮತ್ತೆ ಈಗ ವಾಪಸ್ ಹೋಗ್ತಾ ಇದ್ದೇನೆ. But anyway, country's cause is more important than our personal lives and personal this whatever
Problems.
problems. The problems will be there. We have to fight. That is a different thing. But country is important. That's why I have called a working committee meeting and they will advise further.
Hindi Hindi ಏನಿಲ್ಲ.
Sir, did you try talking to the Prime Minister, sir?
Better.
Prime Minister was not there in Jammu and Kashmir. Prime Minister was somewhere else. He came, he cancelled and he wanted to come. How can I talk? Even this is whatever possible everybody is doing at that time. I don't say that he is not coming, that man is not coming.
Only one two questions from ANI, PTI, like that.
We together, we have. ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶ ಮೇಲೆ ಬಂದಿದೆ. ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ, ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ, ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ, CLP leader ಜೊತೆಯಲ್ಲಿ ಮಾತನಾಡಿದ್ದೇನೆ. ಮತ್ತು ಎಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ಅಥವಾ ನಮ್ಗೆ ಮತ್ತು ಟೈಮ್ ಕಳೀದೆ, ಅನುಕಂಪ ಅಂತೂ ಯಾರೂ ತೋರಿಸೋದಿಲ್ಲ, ನನಗೆ 100% ಗೊತ್ತಿದೆ. ಬಟ್ ಸಮಯ ಕಳೀದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ಮತ್ತು ಟೆರರಿಸ್ಟ್ ಏನಿದ್ದಾರೆ, ಅದು ಪಾಕಿಸ್ತಾನದಲ್ಲೇ ಇರಲಿ, ಇನ್ನೊಂದು ಕಡೆನೇ ಇರಲಿ, ಅವರಿಗೂ ಕೂಡ ಒಂದು ಹೆದರಿಕೆ ಬರ್ತದೆ. ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಶಾ ಅವರಿಗೂ ಹೇಳಿದ್ದೇನೆ, ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ. ಇದು ಅಲ್ಲದೆ ಮತ್ತು ಡೆಲ್ಲಿಗೂ ನಾನು ಮಾತಾಡಿ ಯಾವ ಮುಖಂಡರು ಸರಿ ಮಾತಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ. ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದೆ 11 ಗಂಟೆಗೆ. ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಮತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ. ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ. ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು, ಕಾರಣಾಂತರದಿಂದ ಇಲ್ಲಿ ನನ್ನ ಮಗು ಆಸ್ಪತ್ರೆಯಲ್ಲಿದ್ದ ಕಾರಣ ಇಲ್ಲಿ ಸಕ್ರಾದಲ್ಲಿ ನಾನು ಪ್ರತಿ ವೀಕ್ ಬರ್ತಾ ಇದ್ದೀನಿ ಅವ್ರಿಗೆ ನೋಡೋಕ್ಕೆ ಹಾಗೆ. ಬಟ್ ಇವತ್ತು ಹೋಗಬೇಕಾಗಿತ್ತು, ಇವತ್ತು ನನಗೆ ಆಗಲಿಲ್ಲ, ಬೇಗನೆ ನಾನು ಮತ್ತೆ ಈಗ ವಾಪಸ್ ಹೋಗ್ತಾ ಇದ್ದೇನೆ. But anyway, country's cause is more important than our personal lives and personal this whatever Problems. Problems. The problems will be there. We have to fight. That is a different thing. But country is important. That's why I have called a working committee meeting and they will advise further.
Sir, did you try talking to the Prime Minister, sir?
Hindi Hindi ಏನಿಲ್ಲ.
He just
Prime Minister was not there in Jammu and Kashmir. Prime Minister was somewhere else. He came, he cancelled and he wanted to come. How can I talk? Even this is whatever possible everybody is doing at that time. I don't say that he is not coming, that man is not coming.
Only one two questions from ANI, PTI, like that.
We together, we have to do it.
Just two agencies, ANI and PTI, please.
So that everyone will be
Sir, I would like to ask two questions.
ANI.
One is, sir, where are we lacking and where are we going behind? Because time and again, when these kind of incidents happens in country, especially in Jammu and Kashmir, all the parties comes together and you extend your support, that is well and good. But the lack of security arrangements in Jammu and Kashmir, in those territories, actually those in tourism places, where actually we are failing time and again, because we are talking about love and affection with the Pakistan, but these time,
No, no, that's all.
Let him
these incidents are happening time and again.
respond.
See, I have come here to explain the facts, not to find out the loopholes, what we have done. That I will take it tomorrow while discussing, and when all party meeting will be held, at that time these questions we can ask what you are asking, we can ask the government, but not now. Now we are in terrible and shock situation. First, we want to help the people and redress their grievances. Then we can take further. This.
Sir,
Thank you.
PTI.
sir,
Moment
Jayaprakash.
sir, the attacks have happened when the Prime Minister was in Abu Dhabi. So how do you see this? The timing is one comment that we want. The second question is, sir, the attacks have happened and the religion of persons were asked before they were gunned down, and role of Pakistan. These are the comments.
No, no, see, that's why I said I don't want to count all these facts at this time. When we'll sit with the government, if government calls all party meeting, what are the lapses, where is the failure, other things we can discuss. This is the time to cooperate. That's why I am limiting myself with these words.
Thank you. Thank you.